3000 ರೂಪಾಯಿ. ಇಲ್ಲೇ ಗಲಾಟಿಪ, ವಿಷಯ ವಿಸ್ತಾಂತರ ಆಗಬಾರ್ದು ಕೇಳ್ರಿ. ಏ ಅಣ್ಣ, ಓ ಏ ಅಣ್ಣ, ಈ ಒಳಗೆ ಹೊರಗೆ ಹೋಗ್ರಿ ಅಂದ್ರೆ ಹೊರಗೆ ಹೋಗ್ರಿ, ಇರ್ರಿ. ಪ್ರೋಟೋಕಾಲ್ ತಳಕ್ ಕೊಡ್ರಿ, ತಳಕ್ ಕೊಡ್ರಿ ಅಣ್ಣ. ಅದೇನಾರು ಇರ್ಲಿ. ಹಿಂದೆ ರೋಡ್ ಜಾಗ ಐತಿ ಹೋಗ್ರಿ, ಈಗ ಬಿಡ್ರಿ ವಿಷಯ ಹಸ್ತಾಂತರ. ಎಲ್ಲಿ ಪೊಲೀಸ್ ಇಲಾಖೆ ದಯವಿಟ್ಟು ಅಲ್ಲಿ ಹೇಳ್ಬಿಡ್ರಿ ಸರ್, ಯಾವ ಗಾಡಿ ಇದು ಬಿಡತ್ತಿಲ್ಲ ಅಂತ ಹೇಳ್ರಿ. ಓಕೆ, ಮುಗಿತಪ್ಪ ಚರ್ಚೆ, ಒಳ್ಳೆ ಬೇಡ. ಏ ಗಪ್ಪಿರು. ಈಗ ಇವತ್ತು ನಮ್ಮ 6ನೇ ದಿನ ಜಾತ್ರೆ. ಯಾಕಂದ್ರೆ ಕಾರ್ಖಾನೆ ಮಾಲೀಕರ ಮಂಡತನ ಮಾಡತ್ತಾರ. ಈಗ ಬರೇ ನಾವು 500 ಬೇಡಿಕೆ ಇಟ್ಟಾಗ 3500 ಬೇಡಿಕೆ ಇಟ್ಟ 6 ದಿವಸ 5 ದಿವಸ ಕೂತಾಗ ಎಷ್ಟು ಬಂದರು? ಬರೇ 200 ರೂಪಾಯಿಗೆ ಬಂದಾರು. ಇನ್ನ ಎಷ್ಟು ಬೇಕಾಗೈತಿ ನಮಗ? ಇನ್ನ 300 ಬೇಕಾಗೈತಿ. ಆದ್ರೂ ನಾವು ಕಂಟ್ರೋಲ್ ಆಗಿದ್ವು, ನಾವು ಹಠ ಹಿಡಿದು ಬೇಡ ಅಂತೇಳಿ ಏ 400 ರೂಪಾಯಿಗೆ ಬಂದು ಹೋಗ್ಲಿ ಒಂದು 100, ಯಾಕಂದ್ರ ಅವರಿಗೆ ಬಹಳಷ್ಟು ತಿಂದಾರ ಒಮ್ಮೆ ಕೊಡಕ್ ಆಗುದಿಲ್ಲ ಅಂತೇಳಿ ನಾವು ಒಂದ್ ಸ್ವಲ್ಪ ಹಿಂದೆ ಸರಿಬೇಕಂತೇಳಿ 400 ರೂಪಾಯಿಕ 3400 ರೂಪಾಯಿ ಕೊಡ್ಲೇಬೇಕಂತೇಳಿ ಇವತ್ತ ಗುರ್ಲಾಪುರದಾಗ ಮೊನ್ನೆ ಜಿಲ್ಲಾಧಿಕಾರಿ ಅವರು ಬಂದಾಗ ಅವ್ರಿಗೆ ಹೇಳಿ ಕಳಿಸಿದ್ವು, ಸರ ನಾವು 3200 ರೂಪಾಯಿಕ ಒಪ್ಕೊಳಂಗಿಲ್ಲ, ಅವ್ರು 7-8 ವರ್ಷದಿಂದ ನಿರಂತರವಾಗಿ ಲೂಟಿ ಮಾಡ್ಯಾರು, ಕಬ್ಬು ಬೆಳೆಗಾರನ ಕೊಂದರು, ಲಕ್ಷಾಂತರ ಕುಟುಂಬಗಳ ಬೀದಿಗೆ ಬಂದವ ಅಂತೇಳಿ ಇವತ್ತು ಗುರ್ಲಾಪುರದ ಕಬ್ಬು ಬೆಳೆಗಾರರ ಜಾತ್ರೆ ಜಿಲ್ಲಾಧಿಕಾರಿ ಅವರು ಬಂದಾಗ ಕೂಡ ಸುಮಾರು 8 ಗಂಟೆಗೆ 1 ಲಕ್ಷ ಜನ ಅವತ್ತು ಕೂಡ ಕಬ್ಬು ಬೆಳೆಗಾರರು ಸೇರಿದ್ರು. ಇವತ್ತು ಕೂಡ ಲಕ್ಷಾಂತರ ಜನ ಬರತಾರೇನ. ಕಬ್ಬಿನ ಬೆಲೆ ನಿಗದಿ ಆಗೋದು ಗುರ್ಲಾಪುರದಾಗನ. ಯಾಕಂದ್ರೆ ಈಗ 200 ರೂಪಾಯಿ ಸಿಕ್ಕದೇ ಇಲ್ಲಪ್ಪ, ಹೌದಲ್ರ? ಗುರ್ಲಾಪುರದಾಗನ. ಇವತ್ತ ನಮ್ಮ ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಸರ್ ಬಂದರು. ಅವರಿಗೆ ಇನ್ನೊಮ್ಮೆ ಜೋರಾಗಿ ತಾವೆಲ್ಲರೂ ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸುವಂತ ತಾವೆಲ್ಲರೂ ಮಾಡಬೇಕು ಅನ್ನೋ ವಿನಂತಿ ಮಾಡ್ತಾ ಇದ್ದೀವಿ. ಅವರಿಗೆ ಅದ್ರ ಜೊತೆ ಬಂದಿರತಕ್ಕಂತ ಎಲ್ಲ ಶಾಸಕರು, MP ಅವರಿಗೂ ಕೂಡ ವಿಶೇಷವಾದ ಜೋರಾಗಿ ಚಪ್ಪಾಳೆಯನ್ನ ತಾವೆಲ್ಲ ಸಲ್ಲಿಸಬೇಕು. ಒಂದು ವಿಚಾರನ ನಾವು ಹೇಳಿ ಇವತ್ತ ಕೇಳ್ರಿ. ಏ ನೀವು ಕೂತವ್ರಿಗೆ ಹೇಳ್ತಾರ, ಕೂತವ್ರಿಗೆ ಜಾಗ ಐತೆ, ಅಲ್ಲಿ ಮುಖ ನೋಡುದು ತೆಗೆದಿಲ್ಲ, ಮುಖ ನೋಡಕ್ ಬಂದಿರಿ ಅಲ್ಲೋ ಧ್ವನಿ ಕೇಳ್ರಿ ಆತಲ್ಲ. ಗಲಾಟೆ ಎಷ್ಟು ಸಲ ಹೇಳುದು ನಿಮಗ? ಅಲ್ಪ ನಾವಿಲ್ಲಿ ಏನ್ ಮಾಡೋದು ವಿಚಾರ ಮಾಡ್ರು. ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ನಿಮಗ ಲಾಭ ಆಗಲಿ ಅಂತೇಳಿ ಇವತ್ತು ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ನಮ್ಮ ಪ್ರಾಣ ಒತ್ತೆ ಇಟ್ಟ ಹಗಲ್ ರಾತ್ರಿ ಬಡ್ಕೋತು ಒಂದ್ ಮಾತಂದ್ರ ಅದು ಗಂಭೀರತೆ ಇರ್ಬೇಕ. ಮಾತು ಹೊಳ್ಳಿ ನಿಮ್ಗೆ ಹೇಳ್ಸ್ಕೋಬಾರ್ದ ಸಣ್ಣ ಪಪ್ಪಗಳ ಅಲ್ಲೋ.
ಮೋಸ ಮಾಡಿ ಅವನು 10 ವರ್ಷ ಲೂಟಿ ಮಾಡಿದರು, ರೊಕ್ಕ ಇಸು ಕೊಡ್ಬೇಕಂತೇಳಿ ವೇದಿಕೆ ಹಾಕಿದ್ದು ಶಿಸ್ತ. ಚೂಚಿ ಬಿದ್ರೆ ಸಪ್ಪಳ ಆಗ್ಬೇಕು. ಆ ರೀತಿ ಇವತ್ತು ಇರ್ಬೇಕಿದ. ಇದು ಶಿಸ್ತದ ಸಂಘಟನೆ. ಈ ದೇಶದ ಪ್ರಧಾನಮಂತ್ರಿ ಹಿಡ್ಕೊಂಡು ಮುಖ್ಯಮಂತ್ರಿ ಕೂಡ ಈ ಶಿಸ್ತು ನೋಡಿ ರೈತರು ಏನ್ ಮಾಡತ್ತಾರಪ್ಪ ಅನ್ನುವಂತ ಶಿಸ್ತು ಕಲಿಬೇಕಾ? ಕೇಳ್ರಿ, ಇವತ್ತು ನಮ್ಮ ಬಿಜೆಪಿ ಅಧ್ಯಕ್ಷರಿಗೆ ನಾನೊಂದು ವಿನಂತಿ ಮಾಡ್ತಾ ಇದ್ದೀನಿ. ಏ ಏ ಅಣ್ಣ, ನೀ ಮುಖ ನೋಡೋ ಇದ್ರೆ ನಾನು ಬರ್ತೀನಿ. ಎಷ್ಟು ಸಲ ಹೇಳೋದು, ಸುಮ್ ಕುಂಡ್ರ ಅಂತೇಳಿ. ಅವ್ರ ಮೀಡಿಯಾದವ್ರಿಗೆ ದಯವಿಟ್ಟು ಅವ್ರಿಗೆ ಏನ್ರ ಅಂದ್ರ ನನ್ನ ಚಪ್ಪಲಿ ಬಡ್ದಂಗ ಅಂತೇಳಿ ನೀವು ಮೀಡಿಯಾ ಅರ್ಥ ಆಕತ್ತಿಲ್ಲ. ಎಟ್ ಹೇಳುದು ನಿಮ್ಗೆ ಒಳ್ಳೇದು, ಸುಮ್ ಕೊಡ್ರಿ. ಅಲ್ಪ ನಮ್ಮ ದೇವ್ರಿಗೆ ಅಂತ ಹೇಳಿದಿನ, ನಿಮ್ಮ ಸಂಬಂಧ ನಾವಿಲ್ಲಿ ಗಂಟ್ಲ ಹರ್ಕೊಂಡ್ ಮಾಡೋದು. ಒಬ್ಬ ಮಾತಾಡ್ಬೇಕು, ಎಲ್ಲರೂ ಮಾತಾಡಕ ಮೈಕ್ದಾಗ ತಡ್ರಿ. ಈಗ ಅಧ್ಯಕ್ಷರಿಗೆ ನಾವೆಲ್ಲ ಕೂಡ ಬಹಳ ಸಂತೋಷ ಆಯ್ತು. ಯಾಕಂದ್ರ ಬಂದವ್ರನ್ನ ನಾವು ಗೌರವಿಸುವಂಥದ್ದು ನಮ್ಮ ಕರ್ತವ್ಯ. ಯಾಕಂದ್ರ ಅವರು ಕೂಡ ಹಲವಾರು ಕಾರ್ಯಕ್ರಮ ಇದ್ರು ಕೂಡ ಇವತ್ತ ಲಗುಟ್ ಬರ್ಬೇಕಾಗಿತ್ತು, ಆದ್ರೂ ನಾಲ್ಕೈದು ದಿನ ಲೇಟ್ ಆಗುವಂತಕ್ಕಾಗಿ ಇವತ್ತು ಬಂದರು. ಬಹಳ ಸಂತೋಷ ಆಗೈತಿ, ಅದನ್ನ ನಾವು ಖುಷಿ ಕೂಡ ಪಡ್ತೀವಿ. ಇವತ್ತು ಅವರಲ್ಲಿ ಏನು ವಿನಂತಿ ಅಂತಂದ್ರ, ತಾವು ಇಡೀ ಬಿಜೆಪಿಯ ರಾಜ್ಯಾಧ್ಯಕ್ಷರಿದ್ದೀರಿ, ತಮ್ಮ ತಂದೆಯವರು ಕೂಡ ಸಾಕಷ್ಟು ಐದಾರು ಸಲ ಮುಖ್ಯಮಂತ್ರಿ ಆದವರು, ತಮ್ಮ ವರ್ಚಸ್ಸು ಅನ್ನುವಂಥದ್ದು ಶಕ್ತಿ ಇವತ್ತ ಈ ರಾಜ್ಯದಾಗ ದೊಡ್ಡ ಶಕ್ತಿ ಐತಿ. ಅದು ಕೂಡ ನಾವು ಬಹಳಷ್ಟು ದಿವಸದಿಂದ ನಾನು 22 ವರ್ಷ ನಾವು ಆ ಗುರುಗಳ ಈ ಒಡನಾಟದಾಗ ಇದ್ದವ್ರು, ಎಲ್ಲರ ಜೊತೆ ಎಲ್ಲ ಮುಖ್ಯಮಂತ್ರಿಗಳು ಕೂಡ ಜೊತೆ ಸಾಕಷ್ಟು ಚರ್ಚೆಯನ್ನು ಮಾಡಿದವರು. ಯಾಕಂದ್ರ ಸಾಹೇಬರಿಗೆ ಒಂದು ವಿಷಯನ ಕೊಡ್ತೀನಿ, ಬಿಜೆಪಿ ಅವರ ಎಲ್ಲಾ ಮುಖಂಡರು ಅರ್ಥ ಮಾಡ್ಕೋಬೇಕು. ರೈತ ಸಂಘ ಅನ್ನುವಂತ ಒಂದು ದೊಡ್ಡ ಶಕ್ತಿ ತಮಗ ಮುಖ್ಯಮಂತ್ರಿ ಇದ್ದಾಗ ಏನ್ ಮಾಡಿಕೊಟ್ಟೈತಿ ಅನ್ನುವಂಥದ್ದನ್ನ ನಾನು ಸಣ್ಣ ಉದಾಹರಣೆ ಹೇಳ್ತೀನಿ. 2018-19ನೇ ಇಸ್ವಿ ಒಳಗ ಎಲ್ಲ 2018-19ನೇ ಇಸ್ವಿ ಒಳಗ ಫ್ಲಡ್ ಬಂದಿತ್ತು ನಮ್ಮಲ್ಲಿ. ಫ್ಲಡ್ ಬಂದಾಗ, ಫ್ಲಡ್ ಬಂದ ಸಂದರ್ಭದಾಗ ಅವಾಗ ರಾಜ್ಯದ ಇದು ಯಾರು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು 1200 ಕೋಟಿ ರೂಪಾಯಿ ಬಿಡುಗಡೆ ಮಾಡಿರ್ಕಿಲ್ಲ. ನಾವು ಯಡಿಯೂರಪ್ಪ ಸಾಹೇಬ್ರಿಗೆ ಹೋಗಿ ಭೇಟಿಯಾಗಿ, ಇಲ್ರಿ ನಮ್ಮ ಕಬ್ಬು ಕಟಾವು ಮಾಡ್ಬೇಕಾಗೈತಿ, ಬೆಳೆ ಎಲ್ಲ ಹಾಳಾಗೈತಿ. ಆ ಸಂದರ್ಭದಾಗ ಮುಖ್ಯಮಂತ್ರಿ ಅವ್ರಿಗೆ ಒಂದು ನಿಯೋಗ ಹೋದ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಾಗ ಹೋದ್ರು. ಅವಾಗ ಲಕ್ಷ್ಮಣ್ ಸವದಿ ಅವರು ಬಹುಶಃ ಉಪಮುಖ್ಯಮಂತ್ರಿ ಏನೋ ಇದ್ರು. ಅವಾಗ ಆ ಸಂದರ್ಭದಾಗ ನಾವೆಲ್ಲ ಹೋಗಿ ಅವ್ರಿಗೆ ವಿನಂತಿ ಮಾಡ್ಕೊಂಡು, ಸರ ದಯವಿಟ್ಟು, ದಯವಿಟ್ಟು ದಯವಿಟ್ಟು ಕೇಳ್ರಿ. ಅವಾಗ ವಿನಂತಿ ಮಾಡ್ಕೊಂಡಾಗ ಅವ್ರು ಏನ್ ಹೇಳ್ರಪ್ಪ ಅಂತಂದ್ರ, ಸರ ಇಲ್ರಿ ನೀವು ಪರಿಹಾರ ಘೋಷಣೆ ಮಾಡ್ಬೇಕು, ಎಕರೆಗೆ 1 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡ್ಲಿ ಅಂತಂದ್ರ. ಅಟೋಟಿಗೆ ಲಕ್ಷ್ಮಣ್ ಸವದಿ ಅವ್ರು ಏನಂದ್ರು, ಅಲ್ಲೋ ಎಕರೆಗೆ ಲಕ್ಷ ಕೇಳ್ರಿ, ನಾನು 100 ಎಕರೆ ಲಾಸ್ ಆಗೈತಿ, ಮತ್ತೆ ನಿಂದೆಟ್ ಎಕರೆ ಐತಿ ಕೇಳ್ರಿ. ನಾನು 10 ಎಕರೆ ಐತ್ರಿ, ನನ್ ಲಾಸ್ ಆಗಿಲ್ಲ, ನನ್ ಘಟಪ್ರಭಾ ಎಡದಂಡಿ ಆಗೈತೆ ಅಂತ ಹೇಳಿನ. ಹಂಗಾರೆ ನಿನ್ನ ಪ್ರಕಾರ ನಂಗೆ ಕೋಟಿ ಬರ್ಬೇಕಲ್ಲ ಅಂದ್ರ, ಸರ್ ನಾನು ನಿಮ್ಮ ಚಿಂತೆ ಮಾಡತ್ತಿಲ್ಲ, 10 ಎಕರೆ 5 ಎಕರೆ ಬಡ್ರು ಚಿಂತೆ ಮಾಡತ್ತಿಲ್ಲ ಅಂತ ಹೇಳುವಂತ ಕೆಲಸ ಮಾಡಿದ್ವು. ಅವತ್ತು ಆ ಸಂದರ್ಭ ಸಾಹೇಬ್ರಿಗೆ ಭೇಟಿ ಅದು. ಸಾಹೇಬ್ರು ಏನಂದ್ರು, ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರ ಇನ್ನ 3 ತಿಂಗಳು ರೊಕ್ಕ ಕೊಡಕ್ ಆಗುದಿಲ್ಲ ಅಂತಂದು ಬಿಟ್ರು. ಇನ್ನ ಹಂಗಲ್ರಿ, ನಾವು ಕಬ್ಬು ಕಡ್ದು ಬೇರೆ ಮಳಿ ಮಾಡ್ಬೇಕಾಗೈತಿ, ಹಂಗಾರ ನಾವು ಸತ್ತ ಹೋಗ್ಕುರ್ ಸರ, ನೀವು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅವ್ರದರಿ ತಂದಿದ್ದಂಗ ಇವತ್ತು ಒಟ್ಟ ಘೋಷಣೆ ಮಾಡ್ರಿ, ಇನ್ನೊಂದ್ ತಿಂಗಳಿಗೆ ಕೊಡಕ್ರಿ ಅಂತ ಹೇಳಿ ಬೇರೆ ಬೆಳಿ ಮಾಡ್ಬೇಕಲ್ಲ. ಅವಾಗ ಏ ತಮ್ಮ ಹಂಗ ಆಗುದಿಲ್ಲದ, ಆ ರೊಕ್ಕ ಬಿಡುಗಡೆ ಮಾಡ್ಕೊಂಡ ನಂಗೆ ಘೋಷಣೆ ಮಾಡಕ್ ಬರೋದಿಲ್ಲ ಅಂದ್ರು. ಮುಖ್ಯಮಂತ್ರಿ ಅವ್ರಿಗೆ ಹೇಳಿನ, ಸರ್ ನಾನು ನಿಮ್ಮನ್ನ ಎಲ್ಲೂ ಅಡ್ಡಾಡಕ್ ಬಿಡಂಗಿಲ್ಲ, ಪರಿಹಾರನ ಘೋಷಣೆ ಮಾಡೇ ಹೋಗ್ಬೇಕು, ಇಲ್ಲ ನಾಳೆ ನಿಮ್ ಕಾರ್ ಗಾಡಿ ಗೇರ ಹಾಕವ್ರಿ, ನೀವು ಎಲ್ಲೆಲ್ಲಿ ಹೋಗ್ತಿರಲ್ಲ ಅಲ್ಲಿ ಮುಖ್ಯಮಂತ್ರಿ ಕಾರ್ ಗಾಡಿ ಗೇರ ಹಾಕ್ತಕ್ಕಂಥ ಕೆಲಸ ಮಾಡ್ತು ಅಂತ ಹೇಳಿದು. ಆ ಸಂದರ್ಭದಾಗ ಕೇಳ್ರಿ, ಏ ಪೇಪರ್ದವ್ರಿಗೆ ಯಾಕಪ್ಪ ನೋಡ್ರಿ, ತಳ್ಕೊಂಡ್ರೆ ರೈತ ಸಂಘದವ್ರ ತಳ್ಕೊಂಡ್ರೆ ಪದೇ ಪದೇ ಹೇಳುದೇ ಅಂದ್ರ ವಿಷಯ ಕೊಂದು ಹೋಗಿತ್ರಿ. ಅವಾಗ ಮುಖ್ಯಮಂತ್ರಿ ಅವರಿಗೆ ಮರುದಿವಸ ನಾವಲ್ಲಿ ಸರ್ಕಿಟ್ ಹೌಸ್ ಮುಂದ ಒಂದು 10 ಜನ 5-6 ಜನ ನಾವ ಅವ್ರ ಕಾರ್ ಗಾಡಿಗೆ ಎಸ್ಕಾರ್ಟ್ ಅಡ್ಡ ಬಿದ್ದು, ಆಮೇಲೆ ಅಡ್ಡ ಬಿಡಿದ್ರೆ ನಮ್ಮ ಪುಣ್ಯಾತ್ಮ ನಮ್ಮ ಅಂತಂದ್ರ ಪೊಲೀಸರ ನಮ್ಮನ್ನ ಗಜಮ ಹೋದ ಆರಾಮ್ ಸರಿ ಅಂದ್ರ ಹೋದ್ರ ನಮ್ ನಿಂಗ ಅಂದ್ರ ಹೋದವ್ರ ಹೋದ ಪೊಲೀಸ್ ಸ್ಟೇಷನ್ದಾಗ ತುರುಕಿರ. ಆದ್ರೂ ಕೂಡ ಈ ನನ್ನ ರಾಜ್ಯದ ದೇವರ ರೈತಗಳ ಪ್ರತಿಯೊಂದು ಬೀದಿ ಬೀದಿ ಒಳಗೆ ನಿಂತ ಆ ಪ್ರತಿಭಟನೆಗೆ ಬೆಂಬಲ ಕೊಟ್ಟ ಅವತ್ ರಾತ್ರಿ 9 ಗಂಟೆಗೆ 1200 ಕೋಟಿ ರೂಪಾಯಿ ಇಸು ಕೊಟ್ಟಿರ್ತಕ್ಕಂಥ ರೈತ ಸಂಘ. ಅದು ಏನೋ ಬೋಗಸ್ ದಾಖಲಾತಿ ಐತೆ ಸುಭಾಸನ. ಅಂದ್ರ ರೈತ ಸಂಘ ಮುಖ್ಯಮಂತ್ರಿ ಅವರಿಗೆ ಸಾಥ್ ಕೊಟ್ಟ ಕೇಂದ್ರ ಸರ್ಕಾರನ ಮನುಷ್ಯ ಹೋದಾಗ ಹಣ ಅವತ್ತು ಮುಖ್ಯಮಂತ್ರಿಗೆ ರೊಕ್ಕ ಕೊಡ್ಸಿರ್ತಕ್ಕಂಥ ರೈತ ಸಂಘ ಐತಿ. ಇವತ್ತ ನಾವ ನಮ್ಮ ಬೆಂಬಲಿತವಾಗಿ ತಾವೆಲ್ಲರೂ ಬಂದಿರಿ. ನಾನೊಂದು ವಿನಂತಿ ಮಾಡ್ಕೋತೀವಿ, ನಮ್ಮದು ಕಬ್ಬಿಂದ ಇವತ್ತು ಬೀದಿ ಒಳಗೂ ಕೊಂಡು ಪರಿಸ್ಥಿತಿ ಬರ್ತಿರ್ಕಿಲ್ಲ. ಏನಾಗೈತೆ ಅಂತಂದ್ರ ನಮ್ಮದು.